ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತಿನಿಂದ ಓಪನ್ ಆಗ್ತಿರುವಂತಹ ಒಂದು IPOದ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಆಸ್ ಯೂಶುವಲ್ ಆ ಕಂಪನಿ ಯಾವುದು, ಏನ್ ಬಿಸ್ನೆಸ್ ಮಾಡುತ್ತೆ, ಕಂಪನಿಯ ಇತ್ತೀಚಿನ ಫೈನಾನ್ಷಿಯಲ್ ಪರ್ಫಾರ್ಮೆನ್ಸ್ ಹೇಗಿದೆ, ಅದರ ಜೊತೆ ಶಾರ್ಟ್ ಟರ್ಮ್ಗೆ ಹೋಗೋದಾದ್ರೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟಿದೆ, ಲಾಭವನ್ನ ಕೊಡ್ಬೋದಾ, ಈ ಎಲ್ಲ ವಿಚಾರಗಳ ಬಗ್ಗೆ ಒಂದಷ್ಟು ವಿಚಾರ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೇಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಸ್ಟಾಕ್ ಅಥವಾ IPOನ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ನಿಮ್ಗೆ ಏನನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಕಂಪನಿ ಯಾವುದು ಅಂತ ನೋಡಬಹುದು, Indo Farm Equipment Limited. Farm equipment ಗೆ ಸಂಬಂಧಪಟ್ಟಂತ ಕಂಪನಿ ಅನ್ನೋದು ತನ್ನ ಹೆಸರಲ್ಲೇ ಗೊತ್ತಾಗ್ತಿದೆ. ಸ್ಟಿಲ್ ಒಂದ್ಸಲ ನೋಡೋದಾದ್ರೆ ಕಂಪನಿ ಯಾವೆಲ್ಲ ಪ್ರಾಡಕ್ಟ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ ಅಂತ 1994ರಲ್ಲಿ ಶುರುವಾಗಿರುವಂತಹ ಕಂಪನಿ ನೋಡಬಹುದು. Indo Farm is engaging in manufacturing tractors, pick and carry cranes and other harvesting equipments. Company tractors ಅನ್ನ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ, pick and carry cranes manufacture ಮಾಡುತ್ತೆ, ಹಾಗೆ ಅದರ್ ಹಾರ್ವೆಸ್ಟಿಂಗ್ ಎಕ್ವಿಪ್ಮೆಂಟ್ಸ್ ಅನ್ನ ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡುವಂತ ಕೆಲಸವನ್ನ ಮಾಡುತ್ತೆ. ಹಾಗೆ ಕಂಪನಿ ಎರಡು ಬ್ರಾಂಡ್ಸ್ ಅಲ್ಲಿ ಆಪರೇಟ್ ಮಾಡ್ತಾ ಇದೆ, ಇಂಡೋ ಫಾರ್ಮ್ ಅಂಡ್ ಇಂಡೋ ಪವರ್. ಈ ಎರಡು ಬ್ರಾಂಡ್ಸ್ ಅಲ್ಲಿ ಕಂಪನಿ ಕೆಲಸ ಮಾಡ್ತಿದೆ. ಜೊತೆಗೆ ಕಂಪನಿ ತನ್ನ ಪ್ರಾಡಕ್ಟ್ಸ್ ಅನ್ನ ಎಕ್ಸ್ಪೋರ್ಟ್ ಕೂಡ ಮಾಡ್ತಾ ಇದೆ. ನೋಡಬಹುದು, ನೇಪಾಲ್, ಸಿರಿಯಾ, ಸುಡಾನ್, ಬಾಂಗ್ಲಾದೇಶ್, ಮಯನ್ಮಾರ್ ಇತರ ದೇಶಗಳಿಗೆ ಎಕ್ಸ್ಪೋರ್ಟ್ ಕೂಡ ಮಾಡ್ತಾ ಇದೆ ತನ್ನ ಪ್ರಾಡಕ್ಟ್ಸ್ ಅನ್ನ. ಹಾಗೆ company manufacture tractors range 16 HP to 110 HP. ಅಂದ್ರೆ ಸಣ್ಣ ಟ್ರಾಕ್ಟರ್ಸ್ ಅನ್ನ ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. 16 HP ಇಂದ 110 HP ವರೆಗೂ ಕೂಡ ಟ್ರಾಕ್ಟರ್ಸ್ ರೇಂಜ್ ಇದೆ. ಹಾಗೆ ಪಿಕ್ ಅಂಡ್ ಕ್ಯಾರಿ ಕ್ರೇನ್ಸ್ ಅಲ್ಲಿ 9 to 30 tons ವರೆಗಿನ ಕೆಪಾಸಿಟಿ ಇರುವಂತಹ ಕ್ರೇನ್ಸ್ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದೆ. ಹಾಗೆ ಕಂಪನಿಯ ಫೆಸಿಲಿಟಿ ನೋಡಬಹುದು, ಬಡ್ಡಿ ಹಿಮಾಚಲ್ ಪ್ರದೇಶದಲ್ಲಿದೆ. 1,27,840 ಸ್ಕ್ವೇರ್ ಮೀಟರ್ಸ್ ಅಲ್ಲಿ ಕಂಪನಿಯ ಪ್ಲಾಂಟ್ ಇದೆ. ಹಾಗೆ ಕಂಪನಿಯ ಕೆಪಾಸಿಟಿ ನೋಡೋದು 12,000 ಟ್ರಾಕ್ಟರ್ಸ್ ಹಾಗೂ 1280 pick and carry cranes production ಕೆಪಾಸಿಟಿಯನ್ನು ಹೊಂದಿದೆ ಆನ್ಯುಯಲಿ. ಅಂದ್ರೆ ವರ್ಷಕ್ಕೆ 12,000 ಟ್ರಾಕ್ಟರ್ಸ್ ಹಾಗೂ 1280 pick and carry cranes manufacture ಮಾಡುವಂತ ಕೆಪಾಸಿಟಿ ಇದೆ. ಇದಕ್ಕೆ ಕಂಪನಿ ಇತ್ತೀಚೆಗೆ ಇಂಡಸ್ಟ್ರಿಯಲ್ ಲ್ಯಾಂಡ್ ಕೂಡ ಅಕ್ವೈರ್ ಮಾಡ್ಕೊಂಡಿದೆ to build new pick and carry crane manufacturing unit. ಹೊಸ ಯೂನಿಟ್ ಸ್ಟಾರ್ಟ್ ಮಾಡ್ಲಿಕ್ಕೆ ಲ್ಯಾಂಡ್ ಅಕ್ವಿಸಿಷನ್ ಮಾಡ್ಕೊಂಡಿದೆ. ಅಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಶುರು ಮಾಡಿದ್ರೆ ಕೆಪಾಸಿಟಿ ಕೂಡ ಇನ್ಕ್ರೀಸ್ ಆಗುತ್ತೆ. 3600 ಯೂನಿಟ್ಸ್ ಪರ್ ಇಯರ್ ಗೆ ಇನ್ಕ್ರೀಸ್ ಆಗುತ್ತೆ ಪಿಕ್ ಅಂಡ್ ಕ್ಯಾರಿ ಕ್ರೇನ್ಸ್. ಇದು ಮುಂದಿನ ದಿನಗಳಲ್ಲಿ ಕಂಪನಿಗೆ ಲಾಭವನ್ನು ತಂದು ಕೊಡುವಂತದ್ದೇ ಆಗಿರುತ್ತೆ. ಹಾಗೆ 938 ಎಂಪ್ಲಾಯೀಸ್ ಇದ್ದಾರೆ as of June 30, 2024. ಹಾಗೆ ಕಾಂಪಿಟೇಟಿವ್ ಸ್ಟ್ರೆಂತ್ಸ್ ಅನ್ನು ನೋಡಬಹುದು. Fully integrated and established manufacturing setup, well educated and experienced management, in house NBFC setup. NBFC setup ಅನ್ನು ಕೂಡ ಕಂಪನಿ ಹೊಂದಿದೆ. ಅಂದ್ರೆ ಕಂಪನಿಯ ಪ್ರಾಡಕ್ಟ್ಸ್ ಅನ್ನ ತಗೊಳಕ್ ಬರುವಂತ ಕಸ್ಟಮರ್ಸ್ ಗೆ ತಮ್ಮದೇ ಇನ್ ಹೌಸ್ NBFC ಮೂಲಕ ಲೋನ್ಸ್ ಅನ್ನು ಕೂಡ ಪ್ರೊವೈಡ್ ಮಾಡುವಂತ ಕೆಲಸವನ್ನ ಮಾಡುತ್ತೆ ಕಂಪನಿ. ಇನ್ನೊಬ್ಬರ ಹತ್ರ ಹೋಗುವಂತ ಅವಶ್ಯಕತೆ ಇಲ್ಲ ಲೋನ್ಗಾಗಿ ಕಸ್ಟಮರ್ಸ್ ಈ ಕಂಪನಿಯ ಪ್ರಾಡಕ್ಟ್ಸ್ ಅನ್ನ ತಗೊಳ್ಳೋರ್ಗೆ. ನಂತರ manufacturing wide range of products, product acceptability in multiple countries and a wide variety of financial institutions. ಇವುಗಳನ್ನ ತನ್ನ ಕಾಂಪಿಟೇಟಿವ್ ಸ್ಟ್ರೆಂತ್ ಅಂತ ಕಂಪನಿ ಹೇಳ್ಕೊಳ್ತಾ ಇದೆ. ಈಗ ಕಂಪನಿಯ ಫೈನಾನ್ಷಿಯಲ್ಸ್ ಅನ್ನು ನೋಡಿದ್ರೆ ಇದು ಜಸ್ಟ್ 3 ಮಂತ್ಸ್ ಡೇಟಾ ಇದೆ.
ನಾವು ಈ ಮೂರನ್ನ ಕಾನ್ಸಂಟ್ರೇಟ್ ಮಾಡೋಣ. ಇದು ಫುಲ್ ಇಯರ್ ಡೇಟಾ ಆಗಿರುತ್ತೆ, 12 ಮಂತ್ಸ್. ಕಂಪನಿಯ ರೆವಿನ್ಯೂ ನೋಡಬಹುದು, 352, 371, 375ಕ್ಕೆ ಜಂಪ್ ಆಗಿದೆ. ಇನ್ಕ್ರೀಸ್ ಆಗ್ತಾ ಇದೆ, ಬಟ್ ತುಂಬಾ ದೊಡ್ಡ ಮಟ್ಟದಲ್ಲಿ ಇನ್ಕ್ರೀಸ್ ಆಗ್ತಾ ಇಲ್ಲ. ಗ್ರಾಜುಯಲ್ ಗ್ರೋತ್ ನೋಡ್ಲಿಕ್ಕೆ ಸಿಗ್ತಾ ಇದೆ ರೆವಿನ್ಯೂ ವೈಸ್ ನೋಡಿದ್ರೆ ಲಾಸ್ಟ್ 3 ಇಯರ್ಸ್. ಹಾಗೆ ಪ್ಯಾಟ್ ಅಲ್ಲೂ ಕೂಡ ಅದೇ ರೀತಿ ಪರ್ಫಾರ್ಮೆನ್ಸ್, ಗ್ರಾಜುಯಲ್ ಗ್ರೋತ್ ಕಂಡು ಬರ್ತಾ ಇದೆ. ಬಾರೋಯಿಂಗ್ ಕೂಡ ಇದೆ, 245 ಕೋಟಿ ಅಪ್ಡೇಟೆಡ್ ಈಗ ನೋಡಬಹುದು. ಕಂಪನಿಯ ಫೈನಾನ್ಷಿಯಲ್ಸ್ ಅನ್ನ ನೋಡಿದ್ರೆ ಗ್ರಾಜುಯಲ್ ಆಗಿ ಗ್ರೋತ್ ಕಂಡು ಬರ್ತಾ ಇದೆ. ತುಂಬಾ ದೊಡ್ಡ ಮಟ್ಟದ ಹೈ ಗ್ರೋತ್ ಇಲ್ಲಿ ಖಂಡಿತ ನೋಡ್ಲಿಕ್ಕೆ ಸಿಗ್ತಾ ಇಲ್ಲ ಲಾಸ್ಟ್ 3 ಇಯರ್ಸ್ ಡೇಟಾ ನೋಡಿದ್ರೆ. ಬಹುಶಃ ಮುಂದಿನ ದಿನಗಳಲ್ಲಿ ಬದಲಾಗಬಹುದು, ಬಟ್ ಹಿಂದಿನ 3 ವರ್ಷಗಳ ಡೇಟಾ ನೋಡಿದ್ರೆ ಗ್ರಾಜುಯಲ್ ಆಗಿ ಸ್ಲೋ ಆಗಿ ಗ್ರೋ ಆಗ್ತಾ ಇದೆ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್. ಕಂಪನಿಯ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, 1033 ಕೋಟಿ ಆಗಿರುತ್ತೆ IPO proceeds ನ ಪ್ರಕಾರ. ಲಿಸ್ಟ್ ಆದ್ಮೇಲೆ ಇದು ಚೇಂಜ್ ಕೂಡ ಆಗುತ್ತೆ. ಇನ್ನು ಅಬ್ಜೆಕ್ಟ್ಸ್ ಆಫ್ the issue ನೋಡಿದ್ರೆ ಯಾವ ಉದ್ದೇಶಕ್ಕಾಗಿ ಕಂಪನಿ IPO ತರ್ತಾ ಇದೆ ಅಂತ, setting up new dedicated unit for expansion of their pick and carry cranes manufacturing capacity. ನಾವು ಈಗಾಗಲೇ ನೋಡಿದ್ವಿ, ಕಂಪನಿ ಲ್ಯಾಂಡ್ ಅಕ್ವಿಸಿಷನ್ ಮಾಡ್ಕೊಂಡಿದೆ, ಅಲ್ಲಿ ಹೊಸ ಪ್ಲಾಂಟ್ ಅನ್ನ ಸೆಟಪ್ ಮಾಡ್ಲಿಕ್ಕೆ ಅಂತ ಹೇಳ್ತಾ ಇದೆ. ಹಣದ ಅವಶ್ಯಕತೆ ಇದ್ದೇ ಇರುತ್ತೆ ಆ ವಿಚಾರಕ್ಕೆ. ಹಾಗೆ ರೀಪೇಮೆಂಟ್ ಅಂಡ್ ಪ್ರೀಪೇಮೆಂಟ್ ಅಂತ ಹೇಳ್ತಾ ಇದೆ ಇರುವಂತಹ ಬಾರೋಯಿಂಗ್ಸ್ ಅನ್ನ. ಹಾಗೆ further investment in NBFC subsidiary, ಕಂಪನಿಯ ಇನ್ಹೌಸ್ NBFC ಏನಿದೆ ಅದರಲ್ಲಿ ಇನ್ವೆಸ್ಟ್ ಮಾಡುವಂತ ಪ್ಲಾನ್ ಅನ್ನ ಇಟ್ಕೊಂಡಿದೆ. General corporate purposes. Overall company ಒಳ್ಳೆ ಉದ್ದೇಶಗಳನ್ನ ಇಟ್ಕೊಂಡಿದೆ IPO ತರ್ತಿರೋದಕ್ಕೆ. ಅಂದ್ರೆ ಕಂಪನಿಯ ಬಿಸ್ನೆಸ್ ಅನ್ನ ಬೆಳೆಸುವಂತ ಉದ್ದೇಶವನ್ನ ಇಟ್ಕೊಂಡು ಕಂಪನಿ IPO ತರ್ತಿದೆ. ಹಾಗೆ IPO details ಗೆ ನಾವು ಬಂದ್ರೆ ಡಿಸೆಂಬರ್ 31 ಅಂದ್ರೆ ಇವತ್ತಿಂದ ಓಪನ್ ಆಗುತ್ತೆ, ಜನವರಿ 2ನೇ ತಾರೀಕು ಕ್ಲೋಸ್ ಆಗುತ್ತೆ. ಫೇಸ್ ವ್ಯಾಲ್ಯೂ ₹10 ಪರ್ ಶೇರ್ ಇದೆ. ಪ್ರೈಸ್ ಬ್ಯಾಂಡ್ 204ರಿಂದ 215 ರೂಪಾಯಿ ಆಗಿರುತ್ತೆ. Lot size 69 shares. Total issue size ಬಂದು 260 ಕೋಟಿ ಆಗಿರುತ್ತೆ. ಸೊ ಅದರಲ್ಲಿ ಫ್ರೆಶ್ ಇಶ್ಯೂ 184 ಕೋಟಿ ಆಗಿರುತ್ತೆ. ಅಂದ್ರೆ ಕಂಪನಿಗೆ ಹೋಗುತ್ತೆ ಈ ಅಮೌಂಟ್, ಕಂಪನಿ ಸ್ಟೇಕ್ ಅನ್ನು ಸೇಲ್ ಮಾಡ್ತಾ ಇರುವಂತದ್ದು. OFS ಬಂದು 75 ಕೋಟಿ ಆಗಿರುತ್ತೆ. ಅಂದ್ರೆ ಈ ಮುಂಚೆ ಇನ್ವೆಸ್ಟ್ ಮಾಡಿರುವಂತ ಇನ್ವೆಸ್ಟರ್ಸ್ IPO ಮೂಲಕ ಸ್ಟೇಕ್ ಸೇಲ್ ಮಾಡ್ತಿದ್ದಾರೆ, ಅವ್ರದ್ದು 75 ಕೋಟಿ ಆಗಿರುತ್ತೆ. ಮೆಜಾರಿಟಿ ಕಂಪನಿಗೆ ಹೋಗ್ತಾ ಇದೆ, 184 ಅಥವಾ 185 ಕೋಟಿ ನಿಯರ್ಲಿ. ಬುಕ್ ಬಿಲ್ಟ್ ಇಶ್ಯೂ ಆಗಿರುತ್ತೆ. NSE BSE ಎರಡರಲ್ಲೂ ಕೂಡ ಲಿಸ್ಟ್ ಆಗುತ್ತೆ. ಇನ್ನು ರಿಸರ್ವೇಶನ್ ಗೆ ಬಂದ್ರೆ QIB 50% reservation ಇದೆ, ರಿಟೇಲ್ 35% ಇದೆ, ಹಾಗೆ HNI 15% reservation ಇದೆ. ಇನ್ನು ಟೆಂಟೇಟಿವ್ ಶೆಡ್ಯೂಲ್ ಅನ್ನು ನೋಡಿದ್ರೆ IPO open date ಬಂದು ಇವತ್ತಿಂದ ಓಪನ್ ಆಗುತ್ತೆ, ಥರ್ಸ್ಡೇ ಜನವರಿ 2ಕ್ಕೆ ಕ್ಲೋಸ್ ಆಗುತ್ತೆ. ಅಲಾಟ್ಮೆಂಟ್ ಶುಕ್ರವಾರ ಇರುತ್ತೆ, ಜನವರಿ 3ನೇ ತಾರೀಕು. ರೀಫಂಡ್ಸ್ ಜನವರಿ 6 ಸೋಮವಾರದಿಂದ ಶುರುವಾಗುತ್ತೆ. ಅಲಾಟ್ ಆದವರಿಗೆ ಸೋಮವಾರ ಜನವರಿ 6ನೇ ತಾರೀಕು ಡಿಮ್ಯಾಟ್ ಅಕೌಂಟ್ಗೆ ಷೇರುಗಳು ಕ್ರೆಡಿಟ್ ಆಗುತ್ತೆ. ಲಿಸ್ಟಿಂಗ್ ಡೇಟ್ ಬಂದು ಜನವರಿ 7 ಮಂಗಳವಾರ ಇರುತ್ತೆ. ನಂತರ ಲಾಟ್ ಸೈಜ್ ಅನ್ನು ನೋಡಿದ್ರೆ ರಿಟೇಲ್ ಅಲ್ಲಿ ಮಿನಿಮಮ್ 1 ಲಾಟ್ 69 ಶೇರ್ಸ್ ₹14,835 ಬೇಕಾಗುತ್ತೆ. ಮ್ಯಾಕ್ಸಿಮಮ್ 13 ಲಾಟ್ ವರೆಗೂ ಅಪ್ಲೈ ಮಾಡಬಹುದು. ರಿಟೇಲ್ ಪೋರ್ಷನ್ ಅಲ್ಲಿ 897 ಶೇರ್ಸ್ ₹1,92,855 ಬೇಕಾಗುತ್ತೆ. SHNI 14ರಿಂದ 67 ಲಾಟ್ ವರೆಗೂ ಅಪ್ಲೈ ಮಾಡಬಹುದು. ಮ್ಯಾಕ್ಸಿಮಮ್ 9,93,945 ಬೇಕಾಗುತ್ತೆ. BHNI ಇಲ್ಲಿ 68 ಲಾಟ್ಸ್, 4692 ಶೇರ್ಸ್, 10,08,780 ರೂಪಾಯಿ ಬೇಕಾಗುತ್ತೆ. ಇದು ಲಾಟ್ ಸೈಜ್ ಆಗಿರುತ್ತೆ. ಹಾಗೆ ಕೆಲವರು ಕೇಳ್ತೀರಿ, SHNI ಅಲ್ಲಿ ನಾವು ಅಪ್ಲೈ ಮಾಡಬಹುದಂತ. ಖಂಡಿತ ನೀವು 13 ಲಾಟ್ಗಿಂತ ಜಾಸ್ತಿಗೆ ಅಪ್ಲೈ ಮಾಡಿದಿರಿ ಅಂದ್ರೆ ಆಟೋಮೆಟಿಕ್ ಆಗಿ SHNIಗೆ ಹೋಗ್ತೀರಿ. ಹಾಗಾಗಿ ಆರಾಮಾಗಿ ಅಪ್ಲೈ ಮಾಡಬಹುದು. ಜೊತೆಗೆ ಯಾವುದೇ ಲಾಕಿನ್ ಏನಿರೋದಿಲ್ಲ. IPO ದಲ್ಲಿ ಅಪ್ಲೈ ಮಾಡೋರಿಗೆ ಯಾವುದೇ ಲಾಕಿನ್ ಇರೋದಿಲ್ಲ. ಬಟ್ ಪ್ರೀ IPO ಯಾರೆಲ್ಲ ಇನ್ವೆಸ್ಟ್ ಮಾಡಿರ್ತಾರೋ ಅವ್ರುಗಳಿಗೆ ಲಾಕಿನ್ ಇರುತ್ತೆ. ಕೆಲವು ಒಂದ್ ತಿಂಗಳು ಇರುತ್ತೆ, ಕೆಲವು 6 ಮಂತ್ಸ್ ಇರುತ್ತೆ, ಒನ್ ಇಯರ್ ಇರುತ್ತೆ, ಈ ರೀತಿ ಇರುತ್ತೆ. ಬಟ್ ನೀವು SHNI ಆಗ್ಲಿ ಅಥವಾ BHNI ಆಗ್ಲಿ ಅಪ್ಲೈ ಮಾಡಿದ್ರೆ ಅಲ್ಲೇನ್ ಲಾಕಿನ್ ಪೀರಿಯಡ್ ಇರೋದಿಲ್ಲ. ಪ್ರೀ IPO ಇನ್ವೆಸ್ಟರ್ಸ್ಗೆ ಮಾತ್ರ ಲಾಕಿನ್ ಪೀರಿಯಡ್ ಇರೋದು, IPO ದಲ್ಲಿ ಇನ್ವೆಸ್ಟ್ ಮಾಡೋರ್ಗಲ್ಲ. ಹಾಗಾಗಿ ಆರಾಮಾಗಿ ಅಪ್ಲೈ ಮಾಡಬಹುದು ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಿದ ನಂತರ. ಲಾಕಿನ್ ಭಯ ಏನ್ ಬೇಕಾಗಿಲ್ಲ. ಇನ್ನು ಪ್ರೀ ಇಶ್ಯೂ ಶೇರ್ ಹೋಲ್ಡಿಂಗ್ ನೋಡಬಹುದು, 93.45% ಇದೆ. ಪೋಸ್ಟ್ ಇಶ್ಯೂ 69.44% ಬರುತ್ತೆ. ಅಂದ್ರೆ ಬಿಲೋ 75 ಬರುತ್ತೆ. ಮ್ಯಾಂಡೇಟರಿ OFS ಅನ್ನು ತರುವಂತ ಅವಶ್ಯಕತೆ ಏನಿರೋದಿಲ್ಲ ಕಂಪನಿಗೆ ಮುಂದಿನ ದಿನಗಳಲ್ಲಿ. ಇದಿಷ್ಟು ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ನ ಬಗ್ಗೆ ಆಯ್ತು, ಹಾಗೆ IPO details ಬಗ್ಗೆ ಆಯ್ತು. ಸೊ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡಿದ್ರೆ ಖಂಡಿತ ಕಂಪನಿಯ ಗ್ರೋತ್ ಏನಿದೆ, ಸ್ಲೋ ಅಂಡ್ ಸ್ಟಡಿ ಗ್ರೋ ಆಗಿದೆ. ಲಾಸ್ಟ್ 3 ಇಯರ್ಸ್ ಡೇಟಾ ನೋಡಿದ್ರೆ ಫಾಸ್ಟ್ ಗ್ರೋತ್ ಖಂಡಿತ ನೋಡ್ಲಿಕ್ಕೆ ಸಿಗೋದಿಲ್ಲ. ಜೊತೆಗೆ ಫಾರ್ಮ್ ಸೆಕ್ಟರ್ ಏನಿದೆ, ಮಾನ್ಸೂನ್ ಮೇಲೆ ಡಿಪೆಂಡ್ ಆಗುತ್ತೆ. So, ಮಳೆ ಚೆನ್ನಾಗಾಯ್ತಾ ಬಿಸ್ನೆಸ್ ಚೆನ್ನಾಗಾಗುತ್ತೆ, ಮಳೆ ಚೆನ್ನಾಗಾಗ್ಲಿಲ್ವಾ ಬಿಸ್ನೆಸ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡುತ್ತೆ. ಈ ರೀತಿ ಮಾನ್ಸೂನ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಆ ಒಂದು ಪಾಯಿಂಟ್ ಅನ್ನು ಕೂಡ ನಾವು ಅಬ್ಸರ್ವ್ ಮಾಡಬೇಕಾಗುತ್ತೆ. ಇನ್ನು ಶಾರ್ಟ್ ಟರ್ಮ್ ಗಾಗಿ ಹೋಗೋದಾದ್ರೆ, ಎಸ್ಪೆಷಲಿ ಲಿಸ್ಟಿಂಗ್ ಗೇನ್ ಗಾಗಿ ಹೋಗೋದಾದ್ರೆ, ಗ್ರೇ ಮಾರ್ಕೆಟ್ ಪ್ರೀಮಿಯಂ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಎಷ್ಟಿದೆ ಅದನ್ನ ನಾವು ನೋಡಿದ್ರೆ ನೋಡಬಹುದು, 80 ರುಪೀಸ್ ಇದೆ. ಇಶ್ಯೂ ಪ್ರೈಸ್ ಬಂದು ಅಪ್ಪರ್ ಬ್ಯಾಂಡ್ 215 ರುಪೀಸ್ ಇದೆ. 295 ರುಪೀಸ್ಗೆ ಲಿಸ್ಟ್ ಆಗುವಂತ ಲಕ್ಷಣವನ್ನು ಆಸ್ ಆಫ್ now ತೋರಿಸ್ತಾ ಇದೆ. ಅಂದ್ರೆ 37% ಪ್ರೀಮಿಯಂ ಇದೆ. ಒಳ್ಳೆ ಪ್ರೀಮಿಯಂ ಇದೆ. ನಮ್ಮ ಟಾರ್ಗೆಟ್ ಏನು ಅಟ್ಲೀಸ್ಟ್ 25%, ಅಬೌಟ್ 25% ಇದೆ. ಒಳ್ಳೆ ಪ್ರೀಮಿಯಂ ಅಲ್ಲಿ ಟ್ರೇಡ್ ಆಗ್ತಾ ಇದೆ ಗ್ರೇ ಮಾರ್ಕೆಟ್ ಅಲ್ಲಿ ಇಂಡೋ ಫಾರ್ಮ್ ಎಕ್ವಿಪ್ಮೆಂಟ್ಸ್. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು. ಬಟ್ ಪ್ರೀಮಿಯಂ ಇಲ್ಲಿ ಇಷ್ಟಿದೆ ಅಂತ ಇಷ್ಟಕ್ಕೆ ಲಿಸ್ಟ್ ಆಗುತ್ತೆ ಅಂತ ಏನಲ್ಲ. 10% ಜಾಸ್ತಿಗೂ ಆಗ್ಬೋದು ಅಥವಾ 10% ಕಡಿಮೆಗೂ ಆಗ್ಬೋದು. ಎರಡು ರೀತಿಯ ಚಾನ್ಸಸ್ ಇರುತ್ತೆ. But as of now premium 37% ಇದೆ. ಇದು ಪ್ರತಿದಿನ ಕೂಡ ಚೇಂಜ್ ಆಗ್ತಾ ಇರುತ್ತೆ. ಅದು ಅಪ್ಪು ಆಗ್ಬೋದು, ಡೌನ್ ಆಗ್ಬೋದು, ಎಲ್ಲ ರೀತಿಯ ಚಾನ್ಸಸ್ ಇರುತ್ತೆ. ನೋಡೋಣ, ಆಸ್ ಆಫ್ now ಒಳ್ಳೆ ಪ್ರೀಮಿಯಂ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು. ಈಗ ಕಂಪನಿಯ ವೆಬ್ಸೈಟ್ಗೆ ಬಂದ್ರೆ ಪ್ರಾಡಕ್ಟ್ ಸೆಗ್ಮೆಂಟ್ಗೆ ನೋಡ್ಬೋದು, ಅಗ್ರಿಕಲ್ಚರಲ್ ಎಕ್ವಿಪ್ಮೆಂಟ್ ಹಾಗೆ ಕನ್ಸ್ಟ್ರಕ್ಷನ್ ಎಕ್ವಿಪ್ಮೆಂಟ್ಸ್ ಎರಡು ಕಡೆ ಕೆಲಸ ಮಾಡುತ್ತೆ. ಕ್ರೇನ್ಸ್ ಅಲ್ಲಿ ಇದೆ ಕನ್ಸ್ಟ್ರಕ್ಷನ್ ಎಕ್ವಿಪ್ಮೆಂಟ್ಸ್ ಅಲ್ಲಿ. ಅಗ್ರಿಕಲ್ಚರ್ಸ್ ಅಲ್ಲಿ ಟ್ರಾಕ್ಟರ್ಸ್, ರೋಟರಿ ಟಿಲ್ಲರ್, ಹಾರ್ವೆಸ್ಟರ್ಸ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಸೊ ಟ್ರಾಕ್ಟರ್ಸ್ ಅಲ್ಲಿ ಸೀರೀಸ್ 1, ಸೀರೀಸ್ 2 ಅಂತ ಬೇರೆ ಬೇರೆ ಇದೆ, ಸೊ ನೋಡ್ಬೋದು. ಯೂಶಲಿ ಮಿನಿ ಟ್ರಾಕ್ಟರ್ಸ್ ಅಂತಾನೆ ಹೇಳ್ಬೋದು ಇವುಗಳನ್ನ. ಇನ್ನು ಕ್ರೇನ್ಸ್ ನೋಡ್ಬೋದು, ಸಣ್ಣ ಸಣ್ಣ ಕ್ರೇನ್ಸ್ ಗಳು, ಅಪ್ ಟು 30 ಟನ್ ಕೆಪಾಸಿಟಿ ಇರುವಷ್ಟು ಕ್ರೇನ್ಸ್ ಗಳನ್ನ ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಈ segment okay, but agriculture segment ಏನಿದೆ, ಸೊ ನಾನು ಅವಾಗಲೇ ಹೇಳ್ದಾಗೆ it depends purely on monsoon. ಮಳೆ ಚೆನ್ನಾಗಾಯ್ತಾ ಒಳ್ಳೆ ಪರ್ಫಾರ್ಮ್ ಮಾಡುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಮಳೆ ಆಗ್ಲಿಲ್ವಾ ಅಂಡರ್ ಪರ್ಫಾರ್ಮೆನ್ಸ್ ಮಾಡುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಇದು ಮಾನ್ಸೂನ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಆ ಒಂದು ರಿಸ್ಕ್ ಪಾಯಿಂಟ್ ಅನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡೋ ಮುಂಚೆ. ಗ್ರೇ ಮಾರ್ಕೆಟ್ ಪ್ರೀಮಿಯಂ ಅಂತೂ ಚೆನ್ನಾಗಿದೆ, ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.